ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ರಿಂದ ಅರಣ್ಯ ಇಲಾಖೆ ಜಮೀನು ಒತ್ತುವರಿ ಕೇಸ್. ಕಂದಾಯ ಅರಣ್ಯ ಇಲಾಖೆಯ ಜಂಟಿ ಸರ್ವೆ ಕಾರ್ಯಾರಂಭ. ಕೋಲಾರ ಡಿ.ಸಿ M R ರವಿ ನೇತೃತ್ವದಲ್ಲಿ ಜಂಟಿ ಸರ್ವೆ ಆರಂಭ. ಜಿಲ್ಲಾ ಅರಣ್ಯಾಧಿಕಾರಿ ಸರೀನಾ ಸಿಕ್ಕಲಿಗರ್, ಎಸ್ಪಿ ಬಿ ನಿಖಿಲ್, ಭೂ ದಾಖಲೆಗಳ ಇಲಾಖೆ ಅಧಿಕಾರಿಗಳ ಉಪಸ್ಥಿತಿ. ಸ್ಥಳಕ್ಕೆ ಆಗಮಿಸಿದ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್, ಜಿಲ್ಲಾಧಿಕಾರಿ M R ರವಿ ಜೊತೆಗೆ ರಮೇಶ್ ಕುಮಾರ್ ಚರ್ಚೆ. ನಾನು ಅರಣ್ಯ ಇಲಾಖೆ ಜಾಗ ಒತ್ತುವರಿ ಮಾಡಿಲ್ಲ, ಒತ್ತುವರಿ ಸರ್ವೆಗೆ ಅಡ್ಡಿಯೂ ಮಾಡಿಲ್ಲ. ಅರಣ್ಯ ಇಲಾಖೆ ಒತ್ತುವರಿ ಸರ್ವೆ ಮಾಡಲು ಹೇಳಿದ್ದೆ ನಾನು. ಈ ಎರಡು ಅಂಶಗಳು ಜನರಿಗೆ ಗೊತ್ತಾಗಬೇಕು. ಸರ್ವೆಗೆ ನನ್ನ ಸಂಪೂರ್ಣ ಬೆಂಬಲವಿದೆ. ಅದನ್ನು ಮೀರಿ ನಾನೇನೂ ಹೇಳೋಲ್ಲ. ನಿಮ್ಮ ಕೆಲಸ ನೀವು ಮಾಡಿ. ತೋಟದ ಗೇಟ್ ಬಳಿ ರಮೇಶ್ ಕುಮಾರ್ ಹೇಳಿಕೆ. ಜಿನಗಲಕುಂಟೆ ಸರ್ವೆ ಒಂದು ಮತ್ತು ಎರಡರಲ್ಲಿ ಅರವತ್ತೊಂದು ಪಾಯಿಂಟ್ ಮೂವತ್ತ ಒಂಬತ್ತು ಎಕರೆ ಅರಣ್ಯ ಒತ್ತುವರಿ ಆರೋಪ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಜಿಗಲಕುಂಟೆ ಗ್ರಾಮ.
ಒಬ್ಬೊಬ್ಬರ ಅವ್ರ ಟೀಮ್ ಒಬ್ಬೊಬ್ಬರು. ಅವ್ರ ಪೊಲೀಸ್
ಶಿವಕಾಂತ್.
ನಿಮ್ ಜೊತೆಲಿ ಒಬ್ರು ಪೊಲೀಸ್ ಆಫೀಸರ್ ಇರ್ತಾರಪ್ಪ, ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ಕೊಂಡು
ಇಲ್ಲಿ ಬನ್ನಿ, ಈ ಕಡೆ ಬನ್ನಿ. ಫಾರೆಸ್ಟ್ ಫಾರೆಸ್ಟ್ನವ್ರು ಬನ್ನಿ ಹಾಗೆ. ಪೊಲೀಸ್ನವರು.
ಸೆಕೆಂಡ್ ಅಲ್ಲ.
Sanjay, come. Where is the team? First team? Sir, we'll start from this. This is one team. They start readings, they take. They'll go around the entire stretch and after that they'll come back.
Last time ನನಗೆ ನೆನಪಿದ್ದ ಹಾಗೆ ನೋಟಿಫಿಕೇಶನ್ ಏನಿತ್ತು ಅದರ ಪ್ರಕಾರ D D L R.
Yeah, other team has come. Other team has come. I have gone, I have, I have made four teams.
ತೊಂದರೆ ಇಲ್ಲ.
Four teams ಬೇಗ ಆಗುತ್ತೆ.
ನಿಮ್ಮ ಅಡ್ಮಿನಿಸ್ಟ್ರೇಟಿವ್ ಆಪರೇಷನ್ಸ್ಗೆ ನಾನು ಇಂಟರ್ಫಿಯರ್ ಆಗಲ್ಲ. You are totally at liberty.
Yeah, this is uh, I mean our strategy, sir. Okay, you start.
ಮಾಡಿ,
ಎಲ್ಲಿ ಮಾಡಪ್ಪ ಶುರು?
S Shivakant, Shivakant ಬನ್ನಿ.
please go on, please.
Yeah.
ನಾನು ಹೇಳಿದ್ನಲ್ಲ, I cooperation.
Yeah.
Two things should be made to public very clear. I am not avoiding survey. I asked for survey.
Okay, fine, sir.
I am not afraid of survey.
Fine, sir.
ಅಷ್ಟೇ. ಪಾಪ
ಇಲ್ಲಪ್ಪ ನಿಮ್ಮ ಟೀಮು.
ಇಲ್ಲ ಇಲ್ಲ, ಸ್ಟಾರ್ಟ್
ಇನ್ನೇನೇನು ಬರೆಯೋದು
You start.
ready ಇದೆ ಸರ್. ಇಲ್ಲಿ ಸ್ಟಾರ್ಟ್ ಮಾಡಿ ಶಿವಕಾಂತ್.
ಇದೆ ಮಾಡ್ಕೊಂಡು
ಸ್ಟಾರ್ಟ್ ಮಾಡಿಯಪ್ಪ.
ಶಿವಕಾಂತ್,
ಅಡ್ವೇ ಇಲ್ಲ.
ಈ ಕಡೆ ಬಂದ್ಬಿಡಿ.
ಅರ್ಥವಾಯ್ತಲ್ಲ?
ಹಾಂ ಸರ್.
ಸರ್ವೆ ನಾನು ಯಾವತ್ತೂ ತಪ್ಪಿಸೋ ಪ್ರಯತ್ನವೂ ಮಾಡಿಲ್ಲ.
ಶಿವಕಾಂತ್ ಬನ್ನಿ ಇಲ್ಲಿ.
ಸರ್ವೆ ಕಂಡ್ರೆ ನನಗೆ ಭಯವೂ ಇಲ್ಲ. ಸರ್ವೆ ಆಗಬೇಕು ಅಂತ ಎರಡು ಸಾವಿರದ ಎರಡರಲ್ಲಿ, ಎರಡು ಸಾವಿರದ ಒಂಬತ್ತರಲ್ಲಿ, ಎರಡು ಸಾವಿರ ಅರ್ಜಿ ಕೊಟ್ಟರು ನಾನು ಅವ್ರಿಗೆ ಪೂರ್ಣ ಸಹಕಾರ ಕೊಡ್ತೇನೆ. ಆಮೇಲೆ ಉಳಿದಿದ್ದೆಲ್ಲ ತಾವು.
ಸರ್, ಮೈಕಾ ಮೈಕ್ ಅಲ್ಲಿದ್ದೋಗಿದೆ ಸರ್ ನಂದು.
ಇಲ್ಲ ಇಲ್ಲ, ನಿಮ್ಗೆ ಯಾರಿಗೂ ಉತ್ತರ ಕೊಡೋದು ತಗೋಬಟ್ಟ ಏನು ಹೇಳೋದಿಲ್ಲ ನಿಮಗೆ.
ಮೈಕ್ ಅಲ್ಲಿದೆ ಸರ್, ಅದಕ್ಕೆ. ಅಲ್ಲ, ನೀವು ಅದೇನು ಹೇಳ್ತೀರಿ ಹೇಳಿ. Sir sir.
Okay, come.
ಏನು ಹೇಳೋದಿಲ್ಲ.
ಈ ಕಡೆ ಬಂದ್ಬಿಡಿ sir, please.
ನನ್ನ ಕೆಲಸ ಆಗಿದೆ.
Come this side, come this.
So I was shoot you sir, please carry.
ಎಲ್ಲಿ? Right.
Thank you.